ಸೆಲೆಬ್ರಿಟಿಗಳ ಮಕ್ಕಳು ಅಂದ್ರೆ ಯಾಕೆ ಹೀಗೆ, ಅವರೇನಾದರೂ ದುಡ್ಡು ಕೊಟ್ಟು ಈ ತರ ಮಾಡಿಸ್ತಿದ್ದಾರಾ ಅನ್ನೋದು ಸಾಕಷ್ಟು ಪ್ರಶ್ನೆಗಳು ಎದುರಾಗ್ತಿದೆ ಈ ಒಂದು ಘಟನೆಯಿಂದ. ಹೌದು, ನೀವು ನೋಡ್ತಾ ಇದ್ದೀರಾ ನ್ಯಾಷನಲ್ TV, ನಾನು ಸ್ವಾತಿ ಸಾಲಿಯನ್. ಇತ್ತೀಚೆಗಷ್ಟೇ ಒಂದು ಘಟನೆ ನಡೆದಿದೆ. ಅದೇನಪ್ಪಾ ಅಂದ್ರೆ shahrukh ಖಾನ್ ಅವರ ಪುತ್ರ Aryan Khan ಅವರು ಏನ್ ಮಾಡಿದ್ದಾರೆ ಅಂದ್ರೆ ತಮ್ಮ ಒಂದು ಪಾರ್ಟಿಗೆ ಬಂದಂತಹ ವೇಳೆ ಜನರಿಗೆ, ಅವರನ್ನ ನೋಡೋಕ್ ಬಂದಿರುವಂತಹ ಅವರ ಅಭಿಮಾನಿಗಳಿಗೆ ತಮ್ಮ ಮಧ್ಯದ ಬೆರಳನ್ನು ತೋರಿಸಿ ಅಸಭ್ಯವಾಗಿ ವರ್ತಿಸಿದ್ದಾರೆ. ಸೊ ಈ ಒಂದು ವಿಚಾರ ಏನಾಗ್ತಿದೆ, ನವೆಂಬರ್ 28ರಂದು ನಡೆದಿದ್ದು. ಸೊ ಆ ಒಂದು ವಿಡಿಯೋ ವೈರಲ್ ಆದ ತಕ್ಷಣ ಸಾಕಷ್ಟು ವಿಷಯ ಚರ್ಚೆಗೆ ಗ್ರಾಸವಾಯಿತು ಈ ಒಂದು ವಿಡಿಯೋ. ಯಾಕಂದ್ರೆ ಈ ಒಂದು ವಿಡಿಯೋದಲ್ಲಿ ಅವರ ಅಸಭ್ಯ ವರ್ತನೆ ಏನಿದೆ ಅದು ಎಲ್ರಿಗೂ ಒಂಥರ ಟೀಕೆಯನ್ನ ಮಾಡೋ ರೀತಿ ಇತ್ತು. ಯಾಕಂದ್ರೆ ಅಲ್ಲಿ ನೆರೆದಿರುವಂತ ಅವರನ್ನ ನೋಡೋಕೆ ಬಂದಿರುವಂತ ಅಭಿಮಾನಿಗಳಿಗೆ ಈ ಒಂದು ಏನಿದೆ ವಿಷಯ ಅದು ತುಂಬಾ ಟೀಕೆ ಮಾಡುವಂತದ್ದಿತ್ತು. ಯಾಕಂದ್ರೆ shahrukh ಖಾನ್ ಅವರು ಈ ಹಿಂದೆ ಸಾಕಷ್ಟು Cinema ಮಾಡಿದ್ದಾರೆ, ಸಿನಿಮಾದಲ್ಲಿ ಸಾಕಷ್ಟು ಹೆಸರನ್ನ ಮಾಡಿರುವಂತವ್ರು. ಹಾಗೆ ಅವರ ಮಗ ಕೂಡ ಅಷ್ಟೇ, ಈ ಹಿಂದೆ ಒಂದು bollywood ಚಿತ್ರ ಅಂದ್ರೆ ಬ್ಯಾಟ್ಸ್ ಆಫ್ bollywood ಅನ್ನೋ ಒಂದು ವೆಬ್ ಸೀರೀಸ್ ಅನ್ನ ರಿಲೀಸ್ ಮಾಡ್ತಾರೆ. ಇದು ಸಾಕಷ್ಟು ಮೆಚ್ಚುಗೆಯನ್ನ ಗಳಿಸುತ್ತೆ. ಹಾಗಾಗಿ shahrukh ಖಾನ್ ಅವರ ಪುತ್ರ ಅಂದ್ರೆ ಅವರ ಒಂದು ಸೆಲೆಬ್ರಿಟಿ ಆಗಿರ್ಬೋದು, ಆ ತರ ಸೆಲೆಬ್ರಿಟಿಯ ಮಗ ಈ ತರ ಮಾಡಿದಾಗ ಎಲ್ಲರ ಕಣ್ಣಿಗೆ ಒಂದು ಕೆಂಗಣ್ಣಾಗಿ ಕಾಣಿಸುತ್ತೆ ಈ ಒಂದು ಘಟನೆ. ಯಾಕಂದ್ರೆ ಒಂದು ಸೆಲೆಬ್ರಿಟಿಯ ಮಗ ಈ ತರ ಮಾಡಿದ್ರೆ ಯಾರು ಯಾಕೆ ಮಾತಾಡಲ್ಲ ಅಂದ್ರೆ ಪೊಲೀಸವರು ಇದ್ರ ಬಗ್ಗೆ ಏನೂ ಹೇಳಲ್ಲ. ಅದೇ ಒಂದು ನಾರ್ಮಲ್ ಒಂದು ಪಬ್ಲಿಕ್ ಅಲ್ಲಿ ಒಬ್ಬ ವ್ಯಕ್ತಿ ಏನಾದ್ರು ಮಾಡಿದ್ರೆ ಅದರ ವಿರುದ್ಧ ಸಾಕಷ್ಟು ಚರ್ಚೆಗಳು ಎದುರಾಗ್ತವೆ. ಪೊಲೀಸರು ಬಂದ್ರೆ ಅಲ್ಲಿ ಕ್ರಮ ಕೈಗೊಳ್ಳೋದಾಗಿರ್ಬೋದು, ಅಥವಾ ಅವನನ್ನ ಜೈಲಿಗೆ ತಗೊಂಡು ಹೋಗೋದಾಗಿರ್ಬೋದು, ಅಥವಾ FIR ಹಾಕೊಳ್ಳೋದಾಗ, ಈ ತರ ಸಾಕಷ್ಟು ವಿಷಯಗಳು ನಡೆಯುತ್ತೆ. ಬಟ್ ಅಲ್ಲಿ ಸೆಲೆಬ್ರಿಟಿ ಮಗ ಅಂತ ಬಂದಾಗಲೇ ಯಾಕೆ ಈ ತರ ಆಗುತ್ತೆ ಅಂದ್ರೆ ಅದು ಘಟನೆ ನಡೆದಿದ್ದು ನವೆಂಬರ್ 28ಕ್ಕೆ. ಇಲ್ಲಿ ತನಕ ಯಾವುದೇ ಒಂದು ಬದಲಾವಣೆ ಆಗಿಲ್ಲ, ಅಥವಾ ಯಾವುದೇ ಈ ವಿಚಾರ ಬಗ್ಗೆ ಪೊಲೀಸರಾಗ್ಲಿ ಅಥವಾ ಯಾರೇ ಆಗ್ಲಿ ಈ ಒಂದು ವಿಚಾರದ ಬಗ್ಗೆ ಮಾತಾಡಿಲ್ಲ. ಅಂದ್ರೆ ಕೆಲವು ಸೆಲೆಬ್ರಿಟಿಗಳು ಅಷ್ಟೇ ಈ ಒಂದು ವಿಚಾರದ ಬಗ್ಗೆ ಯಾರು ಮಾತಾಡಿಲ್ಲ. ಯಾಕಂದ್ರೆ ಸೆಲೆಬ್ರಿಟಿಗಳು ಮಾಡಿದ್ದೇ ಒಂದು ರೂಲ್ಸಾ ಅಥವಾ ಜನಸಾಮಾನ್ಯರಿಗೆ ಅವರೊಂದು ಕೊಡೋ ರೆಸ್ಪೆಕ್ಟ್ ಇದೆನಾ ಅನ್ನೋದು ಇಲ್ಲಿ ಪ್ರಶ್ನೆ ಆಗುತ್ತೆ. ಯಾಕಂದ್ರೆ ಜನಸಾಮಾನ್ಯರು ಅಂದ್ರೆ ಈಗ ಅವರ ಅಭಿಮಾನಿಗಳಂತಾನೆ ಬಂದಿರ್ತಾರೆ, ಅಲ್ಲಿ ಸಾಕಷ್ಟು ಜನ ಅವರ ಅಭಿಮಾನಿಗಳೇ ಬಂದಿರ್ತಾರೆ. ಅವರನ್ನ ನೋಡ್ಲಿಕ್ಕೋಸ್ಕರ ಅಭಿಮಾನಿಗಳು ಬಂದಾಗ ಅವ್ರ ಜೊತೆ ಹೇಗೆ ನಡ್ಕೊಳ್ಬೇಕು, ಅವರ ಮಾತುಗಳನ್ನ ಹೇಗೆ ಯಾವ ತರ ಅವ್ರ ಜೊತೆ ಯಾವ ತರ ಮಾತಾಡ್ಬೇಕು, ಈ ತರ ಎಲ್ಲ ಸೆಲೆಬ್ರಿಟಿಗಳಿಗೆ ಗೊತ್ತಿರ್ಬೇಕು. ಆದ್ರೆ ಅವರ ಪಾರ್ಟಿಗೆ ಆಗಮಿಸಿದಂತಹ Aryan Khan ಅವರು ಏನ್ ಮಾಡ್ತಾರೆ ಅಂದ್ರೆ ಅವರ ಜನಗಳಂದ್ರೆ ಅವರನ್ನ ನೋಡಿ ಕಿರಿಸ್ತಿದ್ರು, ಆಮೇಲೆ ಅವರನ್ನ ನೋಡಿ ಕ್ಲಾಪ್ ಮಾಡ್ತಿದ್ರು. ಸೊ ಅಂತ ಅವರಿಗೆ ಇವರು ಮಧ್ಯದ ಬೆರಳನ್ನ ತೋರಿಸಿ ಅಸಭ್ಯ ವರ್ತನೆಯನ್ನ ಮಾಡ್ತಾರೆ. ಈ ತರ ಮಾಡೋದ್ರಿಂದ ಇವರು ಯಾವ ರೀತಿಯ ಒಂದು ಸೆಲೆಬ್ರಿಟಿ ಅಂತ ಗೊತ್ತಾಗ್ತದೆ. ಅಂದ್ರೆ ಇವರ ಬಗ್ಗೆ ಜನರು ಏನ್ ಅನ್ಕೊಳ್ಳಲ್ಲ ಅನ್ನೋದು ಇವ್ರ ಬಗ್ಗೆ ಒಂಚೂರು ಯೋಚನೆ ಇಲ್ವಾ ಇವರಿಗೆ? ಸೊ ಈ ತರ ನೋಡೋದಾದ್ರೆ ಹೀಗೆ ಸಾಕಷ್ಟು ಕೆಲವೊಂದು ವಿಷಯಗಳಲ್ಲಿ Aryan Khan ಅವರು ಚರ್ಚೆ ಆಗಿರೋದಿದೆ. ಈ ಹಿಂದೆ ಬ್ಯಾಡ್ Cinema ಅಂದ್ರೆ ಅವರ ವೆಬ್ ಸೀರೀಸ್ ರಿಲೀಸ್ ಆಗೋದಕ್ಕಿಂತ ಮುಂಚೆನೂ ಕೆಲವೊಂದಷ್ಟು ಕೇಸ್ಗಳಾಗಿರ್ಬೋದು, ಈ ತರ ಅವರು ವಿಷಯಕ್ಕೆ ಕಾರಣರಾಗಿದ್ದಾರೆ ಕೆಲವೊಂದು ವಿಷಯಕ್ಕೆ. ಬಟ್ ಇದು ಈ ನಮ್ಮ ಬೆಂಗಳೂರಲ್ಲೇ ನಡೆದಿರುವಂಥದ್ದು. ಈ ಬೆಂಗಳೂರಿನ ಜನಕ್ಕೆ ಸೆಲೆಬ್ರಿಟಿಯನ್ನ ನೋಡಿದಾಗ ಖುಷಿ ಆಗ್ತದೆ, ಅವರನ್ನ ಚೀರಪ್ ಮಾಡೋದಾಗಿರ್ಬೋದು. ಆದ್ರೆ ಅದು shahrukh ಖಾನ್ ಅವರ ಪುತ್ರ ಬಂದಿರೋದು ಕಾರಣ ಎಲ್ಲರೂ ಅವರನ್ನ ಹೊಗಳೋದಾಗಿರ್ಬೋದು, ಈ ರೀತಿ ಅವರನ್ನ ನೋಡೋಕ್ಕೋಸ್ಕರ ಅಲ್ಲಿ ಬಂದಿರ್ತಾರೆ. ಸೊ ಆ ಒಂದು ಜಾಗದಲ್ಲಿ ಅವರು ಆ ತರ ಒಂದು ಅಸಭ್ಯ ವರ್ತನೆಯನ್ನ ಮಾಡಿದ್ದು ಎಷ್ಟೋ ಜನಕ್ಕೆ ತುಂಬಾ ಬೇಜಾರಾಗಿದೆ. ಇದು ಕೂಡ ಆ ಒಂದು ವಿಡಿಯೋ ವೈರಲ್ ಆದ ತಕ್ಷಣ ಸಾಕಷ್ಟು ಬ್ಯಾಡ್ ಕಮೆಂಟ್ಸ್ಗಳು ಬಂದಿದೆ ಈ ಒಂದು ಅವರ ಬಿಹೇವಿಯರ್ಗೆ. ಸೊ ಅದನ್ನ ನೋಡೋದಾದ್ರೆ ಎಷ್ಟೋ ಜನ ತುಂಬಾ ಹೇಳಿದ್ದಾರೆ, ಅಂದ್ರೆ ಸೆಲೆಬ್ರಿಟಿ ಮಗ ಅಂದ್ರೆ ಯಾಕೆ ಹೀಗೆ ಮಾಡ್ತಾರೆ, ಅವರಿಗೆ ಅವರ ಮಾಡಿದ್ದೇ ಒಂದು ರೂಲ್ಸ್, ಅವ್ರು ಆಡಿದ್ದೇ ಆಟನ ಅನ್ನೋ ರೀತಿ ಕೆಲವೊಂದು ಕಮೆಂಟ್ಸ್ಗಳು ಕೂಡ ಬಂದಿದೆ. ಸೊ ಅವರ ಜೊತೆ ಈ ಪಾರ್ಟಿಯಲ್ಲಿ ನಮ್ಮ ರಾಜಕೀಯದ ಅಂದ್ರೆ ಆರ್ಯನ್ ಅವರ ಜೊತೆ BS Zameer ಅವರ ಪುತ್ರ ಇರ್ತಾರೆ, ಆಮೇಲೆ BD ಅಧ್ಯಕ್ಷ NA Harris ಪುತ್ರ ನಲ್ಪಾಡ್ ಅವರು ಇರ್ತಾರೆ. ಸೊ ಇವರೆಲ್ಲ ಅವ್ರ ಜೊತೆ ಇದ್ದಾಗ ಇವರೆಲ್ಲ ಅದನ್ನ ಗಮನಿಸಿ ಕೂಡ ನಗುತ್ತಾರೆ. ಆ ಒಂದು ಸಿಚುವೇಶನ್ ಅಲ್ಲಿ ಅವ್ರು ಆ ತರ ಮಾಡಿದಾಗ ಅವ್ರಲ್ಲಿ ಕುತ್ಕೊಂಡು ನಗರ್ತಿರ್ತಾರೆ. ಅಂದ್ರೆ ಇದು ಏನ್ ತಮಾಷೆ ವಿಷಯನ ಅಂತ ಒಂದು ಪ್ರಶ್ನೆ ಆಗುತ್ತೆ. ಯಾಕಂದ್ರೆ ಆ ಒಂದು ಸಿಚುವೇಶನ್ ಅಲ್ಲಿ ಎಲ್ಲರೂ ಏನು ಅವರನ್ನ ಚೀರ್ ಅಪ್ ಮಾಡೋದಾಗಿರ್ಬೋದು, ಅವರ ಅಭಿಮಾನಿಗಳು ಪ್ರೀತಿಯಿಂದ ಏನೋ ಹೇಳ್ತಿರ್ಬೇಕಾದ್ರೆ ಆ ಥರ ಒಂದು ಬಿಹೇವಿಯರ್ ಮಾಡೋದು ಇವರಿಗೆ ನಗು ತರಿಸುತ್ತಾ ಅನ್ನೋದು. ಅಲ್ಲಿ ನಟ ಕೂಡ ಜೈದ್ ಖಾನ್ ಅವರು ಈ ಹಿಂದೆ ಸಿನಿಮಾ ಕೂಡ ಮಾಡಿದ್ದಾರೆ. ಆ ಒಂದು ನಟ ಇನ್ನೊಬ್ಬ ನಟ ಆ ಥರ ಮಾಡಿದಾಗ ಅಲ್ಲಿ ನಿಂತ್ಕೊಂಡು ಹೇಳೋದನ್ನ ಬಿಟ್ಟು ಅವರು ಕೂಡ ನಗರ್ತಾರೆ. ಸೊ ಇದು ಅವರು ಜನಗಳಿಗೆ ಕೊಡೋದು ರೆಸ್ಪೆಕ್ಟ್ ಈ ಥರನ ಅನ್ನೋದು ಇಲ್ಲಿ ಪ್ರಶ್ನೆ ಆಗುತ್ತೆ. ಸೊ ಈ ಥರ ಒಂದು ಪ್ರತಿಕ್ರಿಯಿಸಿದಾಗ, ಅವರೊಂದು ಈ ಥರ ಒಂದು ರಿಯಾಕ್ಷನ್ ಅನ್ನ ಮಾಡಿದಾಗ ಅಲ್ಲಿ ನಿಂತ್ಕೊಂಡು ಅದನ್ನ ತಪ್ಪು ಅಂತ ಹೇಳೋದು ಅಲ್ಲಿದ್ದವರ ಒಂದು ಕರ್ತವ್ಯ ಆಗುತ್ತೆ. ಯಾಕಂದ್ರೆ ಈ bollywood ಸ್ಟಾರ್ಸ್ಗಳಂದ್ರೆ ಇಲ್ಲಿ ಬಂದ್ಮೇಲೆ ಸಾಕಷ್ಟು ವಿವಾದಗಳು ಮಾಡಿದ್ದಾರೆ. ಅಂದ್ರೆ ಸಿನಿಮಾ ವಿಚಾರಕ್ಕೆ ಬಂದಿರುವಾಗ ಆಗಿರ್ಬೋದು, ಅಥವಾ ಸಾಕಷ್ಟು ಏನೇ ಒಂದು ಪ್ರೆಸ್ ಮೀಟ್ ಆಗಿರ್ಬೋದು, ಆ ವಿಚಾರಕ್ಕೆ ಬಂದಾಗ ಸಾಕಷ್ಟು ಅಲ್ಲಿ ನಡೆದಂಥ ಕೆಲವು ಘಟನೆಗಳು ಅವರನ್ನ ಟ್ರೋಲ್ ಮಾಡೋದಾಗಿರ್ಬೋದು, ಈ ತರ ಮಾಡಿದ್ದಾರೆ. ಅಂದ್ರೆ ಕನ್ನಡ ಮಾತಾಡ್ಬೇಕಾದ್ರೂ ಕೆಲವೊಂದ್ಸಲ ಎಡವಿದ್ದನ್ನು ಕೂಡ ಟ್ರೋಲ್ ಮಾಡ್ತಾರೆ. ಬಟ್ ಈ ತರ ಒಂದು ಬಿಹೇವಿಯರ್ ಅಂದ್ರೆ ಕನ್ನಡ ಜನತೆಗೆ ಮಾಡಿರುವಂತಹ ಈ ಒಂದು ಅಸಭ್ಯ ವರ್ತನೆ ಇದು ಎಲ್ಲ ಒಂದ್ ಕಡೆ ತುಂಬಾ ತಪ್ಪು ಅಂತ ಕಾಣಿಸ್ತಾ ಇದೆ. ಇದ್ರ ಬಗ್ಗೆ ಯಾವುದೇ ಒಂದು ಕ್ರಮ ಕೈಗೊಂಡಿಲ್ಲ ಅಥವಾ ಪೊಲೀಸರು ಏನೂ ಹೇಳಲಿಲ್ಲ. ಇದು ಮಾಧ್ಯಮದಲ್ಲೂ ಅಷ್ಟೇ ಏನೋ ಇದ್ರ ಬಗ್ಗೆ ಅಷ್ಟೊಂದು ವಿಡಿಯೋಗಳು ವೈರಲ್ ಆಗಿರೋ ಹೊರತು ಇದ್ರ ಬಗ್ಗೆ ಯಾರು ತಪ್ಪು ಅಂತ ಕೂಡ ಒಂದು ಸೆಲೆಬ್ರಿಟಿಗಳಾಗಿರ್ಬೋದು ಈ ಒಂದು ವಿಡಿಯೋವನ್ನ ಮಾಡಿಲ್ಲ. ಈ ವಿಡಿಯೋ ವೈರಲ್ ಆದ ತಕ್ಷಣ ಕೂಡ ಅಷ್ಟೇ ಈಗ ಜೈದ್ ಖಾನ್ ಅವರಾಗಿರ್ಬೋದು ಇದಕ್ಕೆ ಪ್ರತಿಕ್ರಿಯಿಸಬಹುದಿತ್ತು, ಬಟ್ ಯಾರು ಇದಕ್ಕೆ ಪ್ರತಿಕ್ರಿಯಿಸಿಲ್ಲ, ಅದು ಹಾಗೇನೆ ಬಿಟ್ಟಿದ್ದಾರೆ. ಅಂದ್ರೆ ಜನಗಳಿಗೆ ಕೊಡೋ ರೆಸ್ಪೆಕ್ಟ್ ಇದೇನಾ ಅನ್ನೋದು ಇಲ್ಲಿ ಪ್ರಶ್ನೆ ಆಗುತ್ತೆ. ಸೊ ಈ ವಿಚಾರವಾಗಿ ನೋಡೋದಾದ್ರೆ ಇದು ಅವರು ಮಾಡಿದಂತಹ ದೊಡ್ಡ ತಪ್ಪಾಗಿದೆ. ಯಾಕಂದ್ರೆ ಒಂದು ಜನಗಳ ಮನಸ್ಥಿತಿಗೆ ಅಂದ್ರೆ ಜನಗಳಿಗೆ ಅವರು ಆ ತರ ತೋರಿಸಿರೋ ಆ ತರ ಒಂದು ಮಧ್ಯದ ಬೆರಳನ್ನ ತೋರಿಸಿ ಅವರಿಗೆ ಅವಮಾನ ಮಾಡಿದ ರೀತಿ ಇತ್ತು. ಸೊ ಈ ವಿಷಯವಾಗಿ ಪೊಲೀಸರು ಏನೂ ಕ್ರಮ ಕೈಗೊಂಡಿಲ್ಲ. ಅಂದ್ರೆ ಸೆಲೆಬ್ರಿಟಿ ಮಕ್ಕಳು ಅಂತ ಈ ತರ ಏನಾದ್ರು ಮಾಡ್ತಿದ್ರ ಪೊಲೀಸವರು, ಅಥವಾ ಇದೇ ಬೇರೆಯವ್ರ ಪಬ್ಲಿಕ್ ಅಲ್ಲಿ ಏನಾದ್ರು ಮಾಡಿದ್ರೆ ಪೊಲೀಸರು ಅವ್ರಿಗೆ ಸರಿಯಾದ ಕ್ರಮನೇ ಕೈಗೊಳ್ತಿದ್ರು. ಬಟ್ ಇಲ್ಲಿ ಒಬ್ಬ ನಟನ, ಒಬ್ಬ ಸ್ಟಾರ್ ನಟನ ಮಗ ಅಂತ ನೋಡ್ಕೊಂಡು ಸುಮ್ಮನಿದ್ದಾರ ಪೊಲೀಸ್ನವರು ಅನ್ನೋದು ಪ್ರಶ್ನೆ ಆಗುತ್ತೆ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ನ್ಯಾಷನಲ್ TV. ಧನ್ಯವಾದಗಳು.